ಬೆಂಗಳೂರಿನಲ್ಲಿ 4,25,000 ಸೈಟ್ ಕೊಡ್ತಾ ಇದ್ದೀವಿ ಅಂದರೆ ಅದು ಬರೀ Aryan ಡೆವಲಪರ್ಸ್ ವತಿಯಿಂದ ಮಾತ್ರ ಸಾಧ್ಯ ಸರ್. ಆಟೋ ಚಾಲಕರು ಸಹ ಬಂದು ನಮ್ಮ ಹತ್ರ ಸೈಟ್ಗಳು ತಗೊಂಡಿದ್ದಾರೆ. ಅಷ್ಟು ಕಮ್ಮಿ ರೇಟಲ್ಲಿ ಕೊಡ್ತಾ ಇದ್ದೀವಿ ಸರ್. ಒಂದು ಸೈಟ್ ತಗೊಳಕ್ಕೆ ಅಂತ ಬಂದಿರೋರು ನಾಲ್ಕು ನಾಲ್ಕು ಸೈಟ್ ತೊಗೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಹೋಗಿದ್ದಾರೆ ಸರ್. ಈಗ ಇದೇ BMTC bus ನಿಂತ್ಕೊಳ್ಳೋ ಜಾಗ ಸರ್. ಇಳಿದ್ರೆ ಎರಡು ಹೆಜ್ಜೆ ಲೇಔಟ್ ಒಳಗಡೆ ಬಂದು ಸೀದಾ ಹಂಗೆ ನಿಮ್ಮ ಮನೆಗೆ ಹೋಗ್ಬೋದು ಸರ್ ನೀವು. ಇದೇ ಬೈರ್ನಾಯಕನಹಳ್ಳಿ ರೈಲ್ವೆ ಸ್ಟೇಷನ್ನು. ಇಲ್ಲಿಂದ ಕೇವಲ 900 ಮೀಟರ್ ಸರ್ ಅಷ್ಟೇ ನಮ್ಮ layout. Spot booking with full cash ಕೊಟ್ಟವ್ರಿಗೆ 50,000 ರೂಪಾಯಿ ಡಿಸ್ಕೌಂಟ್ ಕೊಡ್ತೀನಿ ಸರ್. ನಾನು ವಿನಯ್ ಅಂತ Aryan developers and promoters company ವತಿಯಿಂದ ಬಂದಿದ್ದೀನಿ. ನಾನು ಬಂದು ಮಾರ್ಕೆಟಿಂಗ್ ಮ್ಯಾನೇಜರ್ ಇದ್ದೀವಿ. ಇದು ನಾವು ನೆಲಮಂಗಲ ಟೌನ್ ಲಿಮಿಟ್ಸಲ್ಲಿ ಒಂದು ಪ್ರಾಜೆಕ್ಟ್ ಮಾಡಿದ್ದೀವಿ, ರೆಸಿಡೆನ್ಷಿಯಲ್ ಲೇಔಟ್ ಮಾಡಿದ್ದೀವಿ. ಟೋಟಲ್ 84 ಸೈಟ್ ಬರುತ್ತೆ ಇದ್ರೊಳಗಡೆ. 20/30, 20/40, 30/40 ಎಲ್ಲ ಡೈಮೆನ್ಷನ್ನು ಸಿಗುತ್ತೆ. ಈಚ್ ಪ್ಲಾಟ್ಗೆ ವಾಟ್ರು, ಡ್ರೈನೇಜು, ಸೀವೇಜು ಎಲ್ಲ ಕೊಟ್ಟಿದ್ದೀವಿ.
ಸರ್, ಇಲ್ಲಿ ಏನಕ್ಕೆ ಸೈಟ್ ತಗೋಬೇಕು? ಏನು ಡೆವಲಪ್ಮೆಂಟ್ ಆಗಿದೆ?
ಸರ್, ಇಲ್ಲಿ ಡೆವಲಪ್ಮೆಂಟ್, ಸರೌಂಡಿಂಗ್ ಡೆವಲಪ್ಮೆಂಟ್ ಎಲ್ಲ ತುಂಬ ಚೆನ್ನಾಗಾಗಿದೆ. ನಾನು ಆಗಲೇ ಹೇಳ್ದಂಗೆ ಇದು 18 ಫೀಟ್ ರೋಡ್ ಇದ್ದಿದ್ದು ಬಂದು ಈಗ 320 ಫೀಟ್ ರೋಡ್ ಆಗ್ತಾ ಇದೆ. ಲೇಔಟ್ ಮುಂದೆ BMTC bus stop ಇದೆ. ನಿಮಗೆ ಇಲ್ಲಿಂದ ರೈಲ್ವೆ ಸ್ಟೇಷನ್ ಬಂದು ಜಸ್ಟು ನಿಮಗೆ 800 ಮೀಟ್ರ್. ನಡ್ಕೊಂಡವರು 10 ನಿಮಿಷಕ್ಕೆ ನಡ್ಕೊಂಡು ಹೋಗ್ಬೋದು. ನೋಡಿ, ಅದೇ ಇಂಜಿನಿಯರಿಂಗ್ ಕಾಲೇಜು, ಚೆನ್ನಿಗಪ್ಪ ಅವ್ರ ಇಂಜಿನಿಯರಿಂಗ್ ಕಾಲೇಜ್ ಇದೆ, ಶಿವಕುಮಾರ ಸ್ವಾಮೀಜಿ ಮೆಡಿಕಲ್ ಕಾಲೇಜ್ ಇದೆ, ಡಿಗ್ರಿ ಕಾಲೇಜ್ ಇದೆ, ಸ್ಕೂಲು, ಆಸ್ಪತ್ರೆ, ಬ್ಯೂಟಿ ಪಾರ್ಲರ್ ಇರ್ಬೋದು, ಮೆಡಿಕಲ್ ಶಾಪ್ ಇರ್ಬೋದು, ಜಿಮ್ ಇರ್ಬೋದು, ಪ್ರತಿಯೊಂದು ಅನುಕೂಲನೂ ಇದೆ ಸರ್. ಇದಕ್ಕಿಂತ ಇನ್ನೇನು ಸರ್ ಬೇಕು ಅನುಕೂಲ ನಿಮಗೆ?
ಈಗ ಪ್ರೈಸ್ ಯಾವ ಥರ ಇದೆ?
ಸರ್, ಪ್ರೈಸ್ ಬಂದು ನಿಮಗೆ ಇಲ್ಲಿ ಎಲ್ಲೇ ಸುತ್ತಮುತ್ತ ಕೇಳ್ಕೊಂಡು ಹೋದ್ರು ತಿರ್ಗಿ ಲಾಸ್ಟಿಗೆ ನಮ್ಮ ಹತ್ರನೇ ಬರ್ತೀರ ಸರ್. ಅಷ್ಟು ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ. ಸರೌಂಡಿಂಗ್ ಎಲ್ಲ ನಿಮಗೆ 10.5 ಲಕ್ಷ ಹೇಳಿ 10 ಲಕ್ಷ ಕೊಡ್ತಾ ಇದ್ದಾರೆ. ನಾನು 30/40 ಬಂದು ನಿಮಗೆ 8.5 ಲಕ್ಷ ಕೊಡ್ತಾ ಇದ್ದೀನಿ ಸರ್.
ಆಫ್ ಸೈಟ್ ಆದರೆ?
ಆಫ್ ಸೈಟ್ ಆದರೆ 4,25,000 ಸರ್. ಡಾಕ್ಯುಮೆಂಟೆಲ್ಲ ಆಲ್ರೆಡಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅಪ್ಲೋಡ್ ಆಗಿದೆ. ಏನು ತಲೆನೋವು ಏನಿಲ್ಲ. ನಿಮ್ಮ ಡಾಕ್ಯುಮೆಂಟ್ ಕೊಟ್ಟರೆ, ನೀವು ಬರ್ಬೇಕಾದ್ರೆ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ತೊಗೊಂಬಂದು ಕೊಟ್ಟರೆ ವಿತಿನ್ ಹಾಫ್ ಆನ್ ಅವರಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿ ನಿಮಗೆ ಪೇಪರ್ ಕೊಡ್ತೀವಿ ಸರ್. ನಿಮಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಪರ್ ಆ್ಯನಮ್ ಬಂದು 150 ರೂಪಾಯಿ, 180 ರೂಪಾಯಿ ಇನ್ಕ್ರೀಸ್ ಆಗುತ್ತೆ ಸರ್. ಇನ್ವೆಸ್ಟ್ಮೆಂಟ್ ಕಣ್ಣು ಮುಚ್ಕೊಂಡು ಮಾಡ್ಬೋದು. ಆಮೇಲೆ ಇಲ್ಲಿ ಮನೆ ಕಟ್ಟೋಕ್ಕೆ ಪ್ರಧಾನಮಂತ್ರಿ ವಸತಿ ಯೋಜನೆ, ಗ್ರಾಮೋದ್ಧಾರ ಯೋಜನೆಯಿಂದ ನಿಮಗೆ ಸಬ್ಸಿಡಿ ಲೋನ್ ಕೂಡ ಸಿಗುತ್ತೆ ಮನೆ ಕಟ್ಟೋಕ್ಕೆ.
ಸರ್, ಈಗ ತುಂಬ ಕಮ್ಮಿ ಪ್ರೈಸಿಗೆ ಕೋಟ್ ಮಾಡಿರೋ ಕಾರಣ?
ಮಾಧ್ಯಮ ವರ್ಗದವ್ರಿಗೆ ಕೈಗೆಟುಕುವ ದರದಲ್ಲಿ ಇರೋ ಅನ್ನೋ ಪರ್ಪಸ್ಗೆ ನಾವು ಮಾಡಿರೋ ಸರ್. ಯಾಕಂದರೆ ಅವ್ರಿಗೂ ಕೂಡ ಕನಸಿರುತ್ತಲ್ವ, ಮನೆಗಳು ಕಟ್ಟಬೇಕು, ಜಾಗ ತಗೋಬೇಕು ಅನ್ನೋದು. ಪ್ರತಿಯೊಬ್ಬರಿಗೂ ಬೆಂಗಳೂರಿಗೆ ಬಂದಿರೋರ್ಗೆ ಒಂದು ಕನಸು, ಮೊದಲನೇ ಕನಸು ಏನು ಅಂದರೆ ಮನೆ, ಒಂದು ಜಾಗ ತಗೋಬೇಕು, ಮನೆ ಕಟ್ಟಬೇಕು. BMTC bus ಇಲ್ಲೇ ಲೇಔಟ್ ಮುಂದೆನೇ ಸ್ಟಾಪ್ ಇದೆ ಸರ್. BMTC bus layout ಮುಂದೆನೇ ಸ್ಟಾಪ್ ಇದೆ. ಮೆಜೆಸ್ಟಿಕ್ಕು ಮಾರ್ಕೆಟು, ಯಶವಂತಪುರ, ಹೆಸರುಘಟ್ಟ, ನೆಲಮಂಗಲ, ಈ ಕಡೆ ಯಲಹಂಕ ಎಲ್ಲ ಕಡೆಯಿಂದನೂ BMTC bus ಇದೆ ಸರ್. ಆರಾಮಾಗಿ ಬರ್ಬೋದು ನೀವು.
ಲೇಔಟ್ ಇಷ್ಟ ಆಗಿ ಇಮಿಡಿಯೇಟಾಗಿ ಬಂದು ಪರ್ಚೇಸ್ ಮಾಡೋರಿಗೆ ಏನೋ ಡಿಸ್ಕೌಂಟ್ ಇದೆಯಾ?
ಚಾನಲ್ ಕಡೆಯಿಂದ ಬಂತು ಅಂದರೆ ಸ್ಪಾಟ್ ಬುಕ್ಕಿಂಗ್ ಮಾಡ್ಕೋಬೇಕು. ಇವತ್ತು ಡೇಟ್ ಬಂದು 3ನೇ ತಾರೀಕು ಫೆಬ್ರವರಿ. 15 ದಿವಸ ಟೈಮ್ ಸರ್. 18ನೇ ತಾರೀಕು ಲಾಸ್ಟು. ಅಷ್ಟರೊಳಗಡೆ ಯಾರನ್ನ ಬಂದು spot booking with full cash ಕೊಟ್ಟವ್ರಿಗೆ 50,000 ರೂಪಾಯಿ ಡಿಸ್ಕೌಂಟ್ ಕೊಡ್ತೀನಿ ಸರ್ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ. ನೀವು ಹೇಳ್ತಾ ಇರಲ್ಲ ಹತ್ರ ಇದೆಯಾ ಅಂತ. ನೋಡಿ ಸರ್, ಇದೇ ಬೈರ್ನಾಯಕನಹಳ್ಳಿ ರೈಲ್ವೆ ಸ್ಟೇಷನ್ನು. ಇಲ್ಲಿಂದ ಈ ಸ್ಟಾಪಿಂದ ಕೇವಲ ನಮ್ಮ ಲೇಔಟ್ಗೆ ಬರೀ 900 ಮೀಟರ್ಸ್ ಅಷ್ಟೇ ಸರ್. ನಡ್ಕೊಂಡವರು ಕೇವಲ 10ೇ ನಿಮಿಷಕ್ಕೆ ನಡ್ಕೊಂಡು ಹೋಗ್ಬೋದು. ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗಲೇಬೇಕು, ಹೋಗಬೇಕು. ಪ್ರತಿಯೊಬ್ಬರ ಹತ್ರನೂ ಕಾರಾಗಲಿ ಗಾಡಿ ಆಗಲಿ ಇರಲ್ಲ.
ಏನು ನಡ್ಕೊಂಡು ಬಂದರೂ 10 ನಿಮಿಷಕ್ಕೆ ತಲುಪ್ತೀರಾ. ಇಲ್ಲಿಂದ ಸೀದಾ ಯಶವಂತಪುರ ಹೋಗ್ಬೋದು, ಇಲ್ಲ ಮೆಜೆಸ್ಟಿಕ್ ಹೋಗ್ಬೋದು. ಯಶವಂತಪುರ ಹೇಳ್ಕೊಂಡ್ರು ನಿಮಗೆ ಮೆಟ್ರೋ ಸ್ಟೇಷನ್ ಇದೆ. ಆರಾಮಾಗಿ ನೀವು ಬೆಂಗಳೂರಿನಲ್ಲಿ ಯಾವುದೇ ಮೂಲೆಗೆ ಬೇಕಾದ್ರೂ ಹೋಗಿ ತಲುಪ್ಬೋದು ಸರ್ ಮೆಟ್ರೋ ಟ್ರೈನಿಂದ. ತಿರುಗಿ ಮುಗಿಸ್ಕೊಂಡು ಅದೇ ಮೆಟ್ರೋ ಟ್ರೈನಿಂದ ಬಂದು ರೈಲ್ವೆ ಸ್ಟೇಷನ್ಗೆ ಬಂದರೆ ಅಲ್ಲಿಂದ ಡ್ಯೂಟಿ ಮುಗಿಸ್ಕೊಂಡು ಸಂಜೆ ಹೊತ್ತು ಇಲ್ಲಿ ಬರ್ಬೋದು. ಇಲ್ಲಿಂದ ವಾಕ್ ಮಾಡ್ಕೊಂಡು ಜಸ್ಟ್ ಲೇಔಟ್ಗೆ 10 ನಿಮಿಷಕ್ಕೆ ಹೋಗಿ ತಲುಪ್ಬೋದು ಸರ್.
ಸರ್, ಈಗ ಫ್ರೀ ಸೈಟ್ ವಿಸಿಟ್ ಏನಾರು ಇದೆಯಾ?
ಸರ್ ಖಂಡಿತ ಇರುತ್ತೆ, ಬಟ್ ಒಂದು ದಿವಸ ಮುಂಚೆ ಇನ್ಫಾರ್ಮ್ ಮಾಡ್ಬೇಕು ಸರ್. ಒಂದು ದಿವಸ ಮುಂಚೆ ಇನ್ಫಾರ್ಮ್ ಮಾಡಬೇಕು. ನಾಳೆ ನಾವು ವಿಸಿಟಿಗೆ ಬರ್ತಾಯಿದ್ವಿ, ನಮ್ಗೆ ವೆಹಿಕಲ್ ಬೇಕು ಅಂತ ಮಾಡ್ಬೇಕು ಸರ್.